ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ನನ್ನ ಫಸ್ಟ್ ವಿಡಿಯೋ ನಾನು ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾ ಇರೋದು. ಹೋಪ್ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸಮ್ಮರೇ ಸ್ಟಾರ್ಟ್ ಆಗಿಲ್ಲ, ಆಗಲೇ ಬಿಸಿಲು ಜಾಸ್ತಿ ಆಗ್ತಿದೆ, ಹಾಗೆ ಬಾಡಿ ಕೂಡ ತುಂಬ ಹೀಟ್ ಆಗ್ತಾಯಿದೆ. ಅದಕ್ಕೆ ಬಾಡಿ ತಂಪಾಗೋಕ್ಕೋಸ್ಕರ ಹೆಸರು ಕಾಳು ಪಾಯಸ ಮಾಡ್ಕೊಳ್ಳೋಣ ಇವತ್ತು ಅಂತ ಫಸ್ಟು ಹೆಸರು ಕಾಳಿಗೆ ಇಟ್ಕೋತಾ ಇದ್ದೆ. ಹಾಗೆ ದೋಸೆಗೆ ಸಿಂಪಲ್ಲಾಗಿ ಕಾಯಿ ಚಟ್ನಿ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಕಾಯಿ ಚಟ್ನಿಗೆ ಸ್ವಲ್ಪ ಹುಣಸೆಹಣ್ಣು, ಜೀರಿಗೆ, ಮೆಣಸು, ಒಂದೆರಡು ಎಸಳು ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಕೊತ್ತಂಬರಿ, ಹುರ್ಗಡ್ಲೆ ಮತ್ತು ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈ ಚಟ್ನಿ ಹೇಳಬೇಕು ಅಂದರೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ರೈಸ್ಗಾಗಲಿ, ಚಪಾತಿಗಾಗಲಿ, ರೊಟ್ಟಿಗಾಗಲಿ, ದೋಸೆಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒನ್ ಟೈಮ್ ಟ್ರೈ ಮಾಡಿ ನೋಡಿ. ಏನಾದರೂ ಹೊಟ್ಟೆ ಹಸಿತಾ ಇದೆ, ಸಾಂಬಾರು ಮಾಡ್ಕೊಳ್ಳೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅಂದಾಗ ಈ ರೀತಿ ಕ್ವಿಕ್ಕಾಗಿ ಚಟ್ನಿ ಮಾಡಿಕೊಂಡ್ರೆ ಟೈಮ್ ಕೂಡ ಸೇವ್ ಆಗುತ್ತೆ. ಇವಾಗ ಚಟ್ನಿ ಪ್ರಿಪೇರ್ ಆಯಿತು. ನಾನು ಇವಾಗ ಒಂದು ಬೌಲ್ಗೆ ಈ ಥರ ಹಾಕ್ಕೊಂಡು ಚಟ್ನಿಗೆ ಸ್ವಲ್ಪ ಲೈಟಾಗಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಅದಕ್ಕೆ ಸಾಸಿವೆ ಮತ್ತು ಕರಿಬೇವು ಹಾಕಿ ಎಣ್ಣೆ ಹಾಕಿ ಒಗ್ಗರಣೆ ಕೊಟ್ಕೊಂಡೆ. ಚಟ್ನಿ ಈ ರೀತಿ ಪ್ರಿಪೇರ್ ಆಯಿತು. ಹಾಗೆ ದೋಸೆಗೆ ಒಂದು ನೈಟು ಹೆಸರು ಕಾಳು ಮತ್ತು ಅಕ್ಕಿನ ನೆನೆಯೋಕಿಟ್ಟಿದ್ದೆ. ಇದನ್ನು ಇವಾಗ ಹಾಕ್ಕೊಂಡು ಒಂದು ಎರಡು ಎಸಳು ಬೆಳ್ಳುಳ್ಳಿ, ಒಂದು ಮೆಣಸಿನ್ಕಾಯಿ, ಶುಂಠಿ ಹಾಕ್ಕೊಂಡು ರುಬ್ಕೊಂಡೆ. ಅದಕ್ಕೆ ನಾನಿವಾಗ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಸಾಂಬಾರು ಸೊಪ್ಪು, ಹಾಗೆ ಒಂದು ಕ್ಯಾರೆಟ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ ಅದು ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಬಿಟ್ಬಿಡಬೇಕು. ಹಾಗೆ ಸಲಾಡ್ ಮಾಡ್ಕೊಳ್ಳೋಣ ಅಂತ ಇದನ್ನು ಚನ್ನ ಅಂತಲೂ ಹೇಳ್ತಾರೆ, ಆ ಕಾಬೂಲ್ ಕಡಲೆ ಅಂತಲೂ ಹೇಳ್ತಾರೆ. ಅದನ್ನು ಸ್ವಲ್ಪ ಸ್ಟೀಮ್ ಮಾಡೋಕ್ಕೆ ಕುಕ್ಕರಲ್ಲಿ ಇಟ್ಕೊಂಡೆ. ಅದೇ ಗ್ಯಾಪಲ್ಲಿ ಪಾಯಸಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಹುರ್ಕೊಂಡು, ಹಾಗೆ ಶಾವಿಗೆನೂ ಹಾಕ್ಕೊಂಡು ಹುರ್ಕೊಂಡೆ. ಇವಾಗ ದೋಸೆ ಬ್ಯಾಟರ್ ಕೂಡ ರೆಡಿ ಆಯಿತು. ದೋಸೆ ಹಾಕೋತಾ ಇದ್ದೆ. ದೋಸೆ ಅಂತೂ ಎಷ್ಟು ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು ಗೊತ್ತಾ. ನಾನು ಡಯಟ್ ಮಾಡ್ತಿರೋದ್ರಿಂದ ಒಂದು ಎರಡು ದೋಸೆ ಮಾತ್ರ ಹಾಕ್ಕೊಂಡೆ. ಈ ರೀತಿ ಸಮ್ಮರಲ್ಲಿ ನಾವು ತಂಪಾದ ಪದಾರ್ಥಗಳಿಂದ ತಿಂಡಿ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಬಾಡಿ ಕೂಡ ತಂಪಾಗುತ್ತೆ, ಹಾಗೆ ನಾವು ಹೆಲ್ದಿಯಾಗಿ ಕೂಡ ಇರ್ಬೋದು. ನೀವು ಬೆಣ್ಣೆ ಹಾಕೋಬೋದು, ಇದು ಆಪ್ಷನಲ್, ಆರ್ ಎಲ್ಸ್ ಎಣ್ಣೆ ಕೂಡ ಹಾಕೋಬೋದು. ನಾನಿಲ್ಲಿ ಬೆಣ್ಣೆ ಹಾಕ್ಕೊಂಡು ದೋಸೆ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ಹೆಸರು ಕಾಳು ದೋಸೆ ಮಾಡ್ಕೋತಾ ಇದ್ದೆ, ಆದರೆ ಫಸ್ಟ್ ಟೈಮ್ ಈ ರೀತಿ ಮಸಾಲೆ ಹಾಕಿಬಿಟ್ಟು, ಅಂದರೆ ಈರುಳ್ಳಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಫಸ್ಟ್ ಟೈಮ್ ಮಾಡ್ತಾಯಿರೋದು ಈ ರೀತಿ ದೋಸೆನ. ತುಂಬಾ ಚೆನ್ನಾಗಿ ಬಂದಿತ್ತು. ದೋಸೆನ ಹಾಗೆ ಕೂಡ ತಿನ್ಬೋದಿತ್ತು. ಹಾಗೆ ಇಲ್ಲಿ ಕಾಬೂಲು ಕಡಲೆ ಸ್ಟೀಮ್ ಆಗಿತ್ತು. ಅದಕ್ಕೆ ಸಲಾಡ್ ಮಾಡ್ಕೊಳ್ಳೋಣ ಅಂತ ನಮ್ಮ ಹತ್ರ ಯಾವ ಥರ ವೆಜಿಟೇಬಲ್ಸ್ ಇದೆ ಅದನ್ನೆಲ್ಲ ಹಾಕಿ ಮಾಡ್ಕೋಬೋದು. ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಅರ್ಧ ಕುಕುಂಬರ್ ಹಾಗೆ ಒಂದು ಕ್ಯಾರೆಟ್ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಇದು ಮಾಡ್ಕೊಳ್ಳೋದ್ರಿಂದ ಡಯಟ್ ಮಾಡೋರ್ಗೂ ತುಂಬ ಒಳ್ಳೆಯದು, ಹಾಗೆ ಹೆಲ್ತ್ ವೈಸ್ ನೋಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದು. ಇಲ್ಲಿ ನನಗೆ ಬೌಲು ತುಂಬ ಜಾಸ್ತಿ ಆಯಿತು ಅನ್ನಿಸ್ಬಿಟ್ಟು ಅದಕ್ಕೆ ಬೌಲು ಕೂಡ ಎಕ್ಸ್ಚೇಂಜ್ ಮಾಡಿಕೊಂಡೆ, ದೊಡ್ಡ ಬೌಲಿಗೆ ಹಾಕ್ಕೊಂಡೆ. ಅದಕ್ಕೆ ನೀವು ಸ್ವಲ್ಪ ಕರ್ಡ್ ಹಾಕ್ಕೊಂಡು ನೀವು ಯಾವಾಗ ತಿಂತೀರಾ ಆ ಟೈಮಲ್ಲಿ ಸಾಲ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರು ಬಿಟ್ಕೊಂಡಂಗೆ ಆಗುತ್ತೆ. ಹಾಗೆ ಪೆಪ್ಪರ್ ಪೌಡರ್ ಕೂಡ ಹಾಕ್ಕೊಂಡೆ. ತುಂಬ ಚೆನ್ನಾಗಿತ್ತು ಟೇಸ್ಟು. ಈ ಕಡೆ ಹೆಸರುಕಾಳು ಪಾಯಸ ಕೂಡ ಪ್ರಿಪೇರ್ ಆಯಿತು. ನಾನು ಮಾಡ್ಕೊಂಡಿರೋ ತಿಂಡಿನ ಈ ರೀತಿ ಸರ್ವ್ ಮಾಡಿ ಒಂದು ಫೋಟೋ ಆರ್ ವೀಡಿಯೋ ಇಟ್ಕೊಂಡಿಲ್ಲ ಅಂದರೆ ನನಗೆ ನೆಮ್ಮದಿನೇ ಆಗಲ್ಲ. ಹಾಗೆ ದ್ರಾಕ್ಷಿ ಜ್ಯೂಸ್ ಮಾಡಿಕೊಂಡು ಬಿಸಿಲಿರೋದ್ರಿಂದ ಒಂದು ಮೂರು ಐಸ್ ಕ್ಯೂಬ್ ಹಾಕ್ಕೊಂಡಿದ್ದೆ. ನಾನು ಕೆಲವೊಂದಿಷ್ಟು ಪ್ರಾಡಕ್ಟ್ನ ಮೀಶೋಯಿಂದ ಆರ್ಡರ್ ಮಾಡಿದ್ದೆ, ಅದನ್ನು ಇವತ್ತು ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಸಮ್ಟೈಮ್ಸ್ ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ. ನೆಲದ ಮೇಲೆ ಇಟ್ಕೊಂಡು ಲ್ಯಾಪ್ಟಾಪ್ನ ವರ್ಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಇದು ಲ್ಯಾಪ್ಟಾಪ್ ಇಟ್ಕೊಂಡು ವರ್ಕ್ ಮಾಡೋಕ್ಕೆ ತುಂಬ ಯೂಸ್ಫುಲ್ ಅನ್ನಿಸ್ತು, ಅದಕ್ಕೆ ಆರ್ಡರ್ ಮಾಡ್ಕೊಂಡಿದ್ದೆ. ನೋಡೋಣ ಯಾವ ರೀತಿ ಬಂದಿದೆ ಅಂತ. ಬೆಂಗಳೂರಲ್ಲಿ ವೆದರ್ ಸಡನ್ನಾಗಿ ಚೇಂಜ್ ಆಗುತ್ತೆ, ಹಾಗೆ ನಮಗೂ ಆಫೀಸಲ್ಲಿ ಅಷ್ಟೇ ಸಡನ್ನಾಗಿ ವರ್ಕ್ ಫ್ರಮ್ ಹೋಮ್ ಕೊಟ್ಬಿಡ್ತಾರೆ. ಯಾವಾಗ ಕೊಡ್ತಾರೆ ಏನು ಅಂತಲೇ ಗೊತ್ತಾಗಲ್ಲ. ಸೊ ಇದು ನನಗೆ ಬಿದ್ದಿದ್ದು ಅರೌಂಡ್ ಟು ಫಿಫ್ಟಿ ಬಿತ್ತು. ಚೆನ್ನಾಗಿ ನೆಲದ ಮೇಲೆ ಕೂಡ ಚೆನ್ನಾಗಿ ಸ್ಟೇಬಲ್ ಆಗಿ ಕೂತ್ಕೋತಾ ಇದೆ. ಸೊ ಇಲ್ಲೆಲ್ಲ ಕಾಫಿ ಮಗ್ ಏನಾದರೂ ಇಟ್ಕೋಬೋದು. ಚೆನ್ನಾಗಿದೆ, ವರ್ತ್ it. Two fifty ಬಿತ್ತು ನನಗೆ ಇದು. ನಿಮಗೆ ಬೇಕಿದ್ದರೆ ನಾನು ನಾನು ಲಿಂಕ್ ಶೇರ್ ಮಾಡ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಇನ್ನೊಂದು ಮೀಶೋಯಿಂದ ತರಿಸಿದ್ದೆ ಪ್ರಾಡಕ್ಟ್ ಇದು. ಸೆಕೆಂಡ್ ಇದು ಇದು ನನಗೆ ಅರೌಂಡ್ ಟು ಫಿಫ್ಟಿ ಚೇಂಜ್ ಏನೋ ಬಿತ್ತು. ಇದ್ರದ್ದು ಲಿಂಕು ಕೂಡ ನಾನು ಶೇರ್ ಮಾಡಿರ್ತೀನಿ, ನೀವು ಬೇಕಾಗಿದ್ದರೆ ತಗೋಬೋದು. ಸೊ ವಾಲ್ಗೆ ಹಾಕೊಳ್ಳೋಣ ಅಂತ ಮಾಡ್ಕೊಂಡಿದ್ದೆ. ಹಾಗೆ ಸಂಜೆ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ದೆ, ರೂಮಿಗೆ ಸ್ವಲ್ಪ ಥಿಂಗ್ಸ್ ಬೇಕಿತ್ತು ಅಂತ. ಏನೇನು ತಗೊಬಂದೆ ಅಂತ ತೋರಿಸ್ತೀನಿ. ಇದು ಫೋರ್ ಬಾಕ್ಸಸ್ ಬಂತು, ಫಾರ್ಟಿ ನೈನ್ ರುಪಿ. ಇದು ವರ್ತ್ it ಅಂತ ಅನಿಸ್ತು ನನಗೆ. ಡ್ರೈ ಫ್ರೂಟ್ಸ್ ಹಾಕೊಳ್ಳೋಣ ಅಂತ ತಗೊಂಡೆ. ಹಾಗೆ ಸ್ವಲ್ಪ ದೊಡ್ಡ ಕಂಟೈನರ್ ಬೇಕಿತ್ತು, ಅಂದರೆ ದಾಲ್ ಏನಾದರೂ ಹಾಕ್ಕೋಬೇಕು ಅಂತ, ಅದಕ್ಕೆ ಇದನ್ನು ಕೂಡ ತಗೊಂಡೆ. ಈ ತ್ರೀಯಿಂದ ನನಗೆ ನೈಂಟಿ ನೈನ್ ರುಪಿ ಬಿತ್ತು. Then ಕಿಚನ್ಗೆ ನನಗೆ ಕೈಯೆಲ್ಲ ಒರೆಸ್ಕೊಳ್ಳೋಕ್ಕೆ ಮತ್ತು ಫ್ರೂಟ್ಸ್ ಏನಾದರೂ ತೊಗೊಬಂದರೆ ಆವಾಗಲೇ ತೊಳೆದ್ಬಿಟ್ಟು ನಾನು ಈ ಥರ ಬಟ್ಟೆ ಮೇಲೆ ಹಾಕಿಟ್ಕೋತೀನಿ.
ಇದು ಒಂದು ಬೇಕಿತ್ತು, ಅದಕ್ಕೆ ಇದೊಂದು ತಗೊಂಡೆ. ಇದು ನನಗೆ ಒನ್ ಫಿಫ್ಟಿ ರುಪಿ ಬಿತ್ತು. ನೈಟ್ ಡ್ರೆಸ್ ಕೂಡ ಒಂದು ಪೇರ್ ತಗೊಂಡೆ. ಇದು ಪ್ಯಾಂಟ್ ಆ್ಯಂಡ್ ಇದು ಶರ್ಟ್. ಅರೌಂಡ್ ಇದು ಎರಡರಿಂದ ನನಗೆ ಸಿಕ್ಸ್ ಹಂಡ್ರೆಡ್ ಬಿತ್ತು. ಇದು ಪೆಡಿಕ್ಯೂರ್ ಮಾಡ್ಕೊಳ್ಳೋಕ್ಕೆ ತಗೊಂಡೆ, ವೇಗ ಕಂಪ್ನಿದು. ಇದು ನನಗೆ ಬಿದ್ದಿದ್ದು ಒನ್ ಫಿಫ್ಟಿ ರುಪಿ. ಹಾಗೆ ಸ್ವಲ್ಪ chia seeds, pumpkin seed seeds and watermelon, sunflower seeds ಅದೆಲ್ಲ ಬೇಕಿತ್ತು, ಅದನ್ನು ಕೂಡ ತೊಗೊಂಬಂದೆ. ಸ್ಮೂದಿ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಡಯಟ್ ಮಾಡೋರ್ಗೂ ತುಂಬ ಒಳ್ಳೆಯದು ಸೀಡ್ಸ್ ತಿನ್ನೋದ್ರಿಂದ. ತೊಗೊಬಂದೆ. ಇದು ನನಗೆ ಸಾರಿ ನೈಂಟಿ ನೈನ್ ರುಪಿ ಬಿತ್ತು. ಹಾಗೆ ನಾನು ಮುಂಚೆ ಪ್ಲಾಸ್ಟಿಕ್ ಬೋರ್ಡ್ ಯೂಸ್ ಮಾಡ್ತಾಯಿದ್ದೆ. ನಮ್ಮ ಅಕ್ಕ ಸಜೆಸ್ಟ್ ಮಾಡಿದ್ಲು, ಪ್ಲಾಸ್ಟಿಕ್ ಚಾಪ್ಸ್ ಬೋರ್ಡು ಯೂಸ್ ಮಾಡಬೇಡ, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಸ್ಟೀಲ್ ಆರ್ ವುಡನ್ದು ಯೂಸ್ ಮಾಡು ಅಂತ. ಸೊ ಅದರಿಂದ ಇದನ್ನು ತಗೊಂಡೆ. ಇದು ಅರೌಂಡ್ ಟೂ ಹಂಡ್ರೆಡ್ ಬಿತ್ತು. ವೆಯ್ಟು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ನಾನು ಈ ಕ್ಯೂಟ್ ಕ್ಲಿಪ್ಸ್ ಕೂಡ ತಗೊಂಡೆ, ನೈಂಟಿ ನೈನ್ ರುಪಿ ಬಿತ್ತು. ಇದೊಂದು ತಗೊಂಡೆ. ಏನಾದರೂ ರೈಸ್ ಐಟಮ್ ಆ ಥರ ಬಿರಿಯಾನಿ, ಫ್ರೈಡ್ ರೈಸ್ ಏನಾದರೂ ಪ್ರಿಪೇರ್ ಮಾಡ್ಕೊಳ್ಳೋದಾದರೆ ಕರ್ರಿನೂ ಕೂಡ ಪ್ರಿಪೇರ್ ಮಾಡ್ಕೋಬೋದು. ಇದು ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ತಗೊಂಡೆ. ಇದು ನನಗೆ ತ್ರೀ ಫಿಫ್ಟಿ ರುಪಿ ಬಿತ್ತು. ಹಾಗೆ ಇದು ಸ್ಟೀಲ್ ಯೂಸ್ ಮಾಡ್ತಾಯಿದ್ದೆ ದೋಸೆ ಎಲ್ಲ ಎತ್ತೋಕೆ ಈ ಥರದ್ರಲ್ಲಿ. ಸ್ಟೀಲ್ ಯೂಸ್ ಮಾಡ್ತಿರೋದ್ರಿಂದ ಹೀಟು ಸ್ವಲ್ಪ ಜಾಸ್ತಿ ತಾಗ್ತಾಯಿತ್ತು ನನಗೆ. ಅದಕ್ಕೋಸ್ಕರ ನಾನು ವುಡನ್ದು ಪ್ರಿಪರ್ ಪ್ರಿಫರ್ ಮಾಡಿದೆ, ಯೂಸ್ ಮಾಡ್ಕೊಳ್ಳೋಣ ಅಂತ. ಸೊ ಇದು ಯೂಸ್ ಮಾಡೋದ್ರಿಂದ ಅಷ್ಟು ಹೀಟ್ ಕೂಡ ಕೈಗೆ ತಾಗಲ್ಲ, ಮತ್ತು ಚೆನ್ನಾಗಿ ಕೂಡ ಇಟ್ಕೋಬೋದು. ಇದು ಅರೌಂಡ್ ನನಗೆ ಸೆವೆಂಟಿ ರುಪಿ ಬಿತ್ತು. ಹಾಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ then ಇದು ಕೂಡ ತ್ರೀಯಿಂದ ಒನ್ ಟ್ವೆಂಟಿ ಫೈವ್ ರುಪಿ ಬಿತ್ತು ನನಗೆ. ಇದು ರೈಸ್ ಮಾಡ್ಕೊಳ್ಳೋಕೆ ಬೇಕಿತ್ತು, ಹಾಗೆ ಒಂದು ಸಾಂಬಾರಿಗೆ ಬೇಕಿತ್ತು, ಅದಕ್ಕೆ ಮೂರು ಒಟ್ಟಿಗೆ ತೊಗೊಂಡ್ಬಿಟ್ಟೆ. ಹೋಪ್ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.